Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಬ್ಬಟ್ಟು ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಬೋದು ಆ ರೀತಿ. ಸೊ ಹೊಸ್ದಾಗಿ ಯಾರಾದರೂ ಕಲ್ತರೂ ಕೂಡ ಈಸಿಯಾಗಿ ಪಟಾಪಟ್ ಅಂತ ಮಾಡಿಬಿಡ್ಬೋದು. ಸೊ ಯಾರಿಗೆ ಒಬ್ಬಟ್ಟು ಬರಲ್ಲ, ಹಾಗೆ ಹೋಟೆಲ್ ಸ್ಟೈಲಲ್ಲಿ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಬೋದು ಅದೇ ರೀತಿ. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ಮೊದಲನೇದಾಗಿ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಾನು ಹಾಕೋ ಮೊದಲನೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ನೋಡೋಣ. ಹಾಗೆ ಈ ವಿಡಿಯೋದಲ್ಲಿ ಪರ್ಫೆಕ್ಟ್ ಮೆಜರ್ಮೆಂಟು, ಹಾಗೆ ನಿಮಗೆ ಸೊ ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ ಅದೇ ಮೆಜರ್ಮೆಂಟ್ ಪ್ರಕಾರ ನೀವು ಮಾಡ್ಕೊಳ್ಳಿ, ಆರಾಮಾಗಿ ಮಾಡ್ಬೋದು ಎಲ್ಲರೂ ಕೂಡ. ಓಕೆ, ಮೊದಲನೇದಾಗಿ ನಾನಿವಾಗ ಒಬ್ಬಟ್ಟು ಮಾಡೋಕ್ಕೆ ಬೇಳೆ ತಗೋತಾ ಇದ್ದೀನಿ. ಸೊ ನಾವು ನೋಡಿ ಈ ಕಪ್ಪಲ್ಲಿ, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪು ನಾನು ತೊಗರಿಬೇಳೆ ಸೇರಿಸ್ಕೊಂಡಿದ್ದೀನಿ. ಅಂದರೆ ನಾವು 2 ಕಪ್ಪು ತೊಗರಿಬೇಳೆ ಸೇರಿಸ್ಕೊಂಡ್ರೆ 1 ಕಪ್ಪಷ್ಟು ಕಡಲೆಬೇಳೆ ಸೇರಿಸ್ಕೋಬೇಕು. ಸೊ ಆವಾಗ ಚೆನ್ನಾಗಿ ಬರುತ್ತೆ ನಮಗೆ. ಇಲ್ಲಾಂದರೆ ಬರೀ ತೊಗರಿಬೇಳೆಯಲ್ಲಿ ಮಾಡ್ಕೋಬೋದು. ಹಾಗೆ ನೋಡಿ, 1 ಕಪ್ಪು ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಸೊ ಇವೆರಡನ್ನು ನೀಟಾಗಿ ತೊಳ್ಕೊಂಡು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ನೀರು ಜಾಸ್ತಿ ಹಾಕಿ ಬೇಯಿಸ್ಕೊಳ್ಳಿ, ಆವಾಗ ನಮಗೆ ಒಬ್ಬಟ್ಟು ಸಾಂಬಾರು ಮಾಡೋದಕ್ಕೂ ತುಂಬ ಈಸಿ ಆಗುತ್ತೆ. ಈ ವಿಡಿಯೋ ನೋಡಿ ತುಂಬ ಜನ ಕಲಿಯೋದು ಇರುತ್ತೆ. ಸೊ ಯಾಕೆ ಅಂದರೆ ಇದರಲ್ಲಿ ಟಿಪ್ಸ್. ಈಗ ಇದನ್ನು ತೊಳ್ಕೊಂಡು ಎತ್ತಿಟ್ಕೊಳ್ಳೋಣ. ಸ್ವಲ್ಪ ನೀರು ಜಾಸ್ತಿ ಹಾಕಿ ಬೇಯಿಸ್ಕೋಬೇಕು. ಸೊ ಈಸಿಯಾಗಿ ಮಾಡ್ಕೋಬೋದು, ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಬೋದು. ನಮ್ಮ ವಿಡಿಯೋ ನೋಡಿ ಕಲೀರಿ. ಎಷ್ಟೊಂದು ಜನ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರೋದಿಲ್ಲ, ಮಾಡೋದಕ್ಕೂ ಬರ್ತಾ ಇರಲ್ಲ, ತುಂಬ ದಪ್ಪ ದಪ್ಪ ಮಾಡಿಬಿಡ್ತಾರೆ. ಸೊ ನಾವು ಹೋಟೆಲಲ್ಲೆಲ್ಲ ನೋಡಿರ್ತೀವಿ ಯಾವ ರೀತಿ ಮಾಡ್ತಾರೆ ಅಂತ. ಸೊ ಅದೇ ರೀತಿ ಮಾಡೋಣ. ನೋಡಿ, ನಾನು ಒಂದೆರಡು ಟೈಮ್ ತೊಳ್ಕೊಂಡು ನಾನು ನೀರು ಫುಲ್ ಸೇರಿಸ್ಬಿಟ್ಟು ಇಟ್ಟಿದ್ದೀನಿ. ಈಗ ಸ್ಟೌವ್ನ ಆನ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಇವಾಗ ಹಾಗೆ ಹಿಟ್ಟು ಕಲಸಿಟ್ಬಿಡೋಣ ಫಸ್ಟು. ಹಾಗೆ ನಾನು ಆಗಲೇ ಹೇಳ್ದಾಗೆ ಮಾಡೋಕ್ಕೆ ಬರದೇ ಇರೋರು ಕೂಡ, ಹೊಸ್ದಾಗಿ ಟ್ರೈ ಮಾಡೋರು ಕೂಡ ಈ ವಿಡಿಯೋ ನೋಡ್ಕೊಂಡು ಮಾಡ್ಬೋದು ಆರಾಮಾಗಿ. ಕರೆಕ್ಟಾಗಿ ಮೆಜರ್ಮೆಂಟಾಗಿ, ಕರೆಕ್ಟಾಗಿ ಸ್ವೀಟು, ಕರೆಕ್ಟಾಗಿ ನಾವು ಎಷ್ಟಕ್ಕೆ ಎಷ್ಟು ಹಿಟ್ಟು ಕಲಿಸ್ಬೇಕು ಅಂತ ಎಲ್ಲ ಕೂಡ ಸೊ ಹೇಳ್ತೀನಿ ನಿಮಗೆ. ಸೊ ನಾವು ನೋಡಿ, 1 kg ಬೇಳೆ ತಗೊಂಡ್ರೆ ಒಬ್ಬಟ್ಟು ಮಾಡಬೇಕು ಅಂದರೆ ನಮಗೆ 1.25 ಇಲ್ಲ 1.5 kg. So ನಾನು ಈಗ ಅಲ್ಲಿ ನಾನು ಎಷ್ಟು ಬೌಲ್ ತೊಗೊಂಡಿದ್ದೆ ಹೇಳಿ? ನಾನು 3 ಬೌಲ್ಸ್ ತೊಗೊಂಡಿದ್ದೆ ಅಲ್ವಾ? ಸೊ ನಾವಿಲ್ಲಿ 4 ಬೌಲ್ಸು ಹಿಟ್ಟು ತೊಗೋಬೇಕಾಗತ್ತೆ.
ಯಾಕೆಂದರೆ ಕರೆಕ್ಟಾಗಿ ನಮಗೆ ಒಬ್ಬಟ್ಟಿಗೆ ಹಿಟ್ಟು ಜಾಸ್ತಿ ಬೇಕು. ಹಾಗೆ ಬೆಲ್ಲ ಕೂಡ ಅಷ್ಟೇ, ನಾವು 1 kg ಹಿಟ್ಟು ತೊಗೊಂಡು ನಾವು ಬೇಳೆ ತೊಗೊಂಡ್ರೆ ನಮಗೆ 1.25 kg ಅಷ್ಟಾದರೂ ಬೆಲ್ಲ ಇರಬೇಕು. ಇಲ್ಲ ಅಂದರೆ ಒಂದು 3/4 kg ಆದರೂ ಸೇರಿಸ್ಕೋಬೇಕು. ಅಂದರೆ ಸ್ವೀಟ್ ಕಮ್ಮಿ ಬೇಕು ಅಂದರೆ. ಈಗ ಬೇಸಿಗೆ ಟೈಮ್ ಅಲ್ವಾ, ಸೊ ಬೇಗ ಹಾಳಾಗ್ಬಿಡುತ್ತೆ ನಮಗೆ. ಏನಂದರೆ ಬೇಗ ಬೇಗನೆ ಬಿಸಿಲಿಗೆ ಹೋಗ್ಬಿಡುತ್ತೆ. ನೋಡಿ, ನಾನು ಇಷ್ಟು ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಚಿರೋಟಿ ರವೆ ನಾನು ಒಂದು ಅರ್ಧ ಕಪ್ ಸೇರ್ಕೊಂಡಿದ್ದೀನಿ, ಆಯಿತಾ? ಕರೆಕ್ಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಸ್ವಲ್ಪ ಟರ್ಮರಿಕ್ ಪೌಡರು, ಸ್ವಲ್ಪ ಸ್ವಲ್ಪ ಸಾಲ್ಟು, ಜಾಸ್ತಿ ಬೇಡ, ಸ್ವಲ್ಪನೇ, ಸುಮ್ಮನೆ ಹಾಗೆ ಹಾಕಿದೀವಾ ಇಲ್ವಾ ಅನ್ನೋ ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂದರೆ 3/4 kg ಬೇಳೆ ಹಾಕ್ಕೊಂಡ್ರೆ ನಮಗೆ 1 kg ಬೆಲ್ಲ ಹಾಕ್ಕೊಳ್ಳಿ, ಇಲ್ಲಾಂದರೆ 3/4 kgನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇಲ್ಲ ಅಂದರೆ ಹಿಟ್ಟು ಮಾತ್ರ ಮೈದಾ ಹಿಟ್ಟು 1.25 kg 1.5 kg ಹಿಟ್ಟು ಬೇಕಾಗುತ್ತೆ. ಆವಾಗ ನಮಗೆ ಕರೆಕ್ಟಾಗಿ ಆಗುತ್ತೆ, ಇಲ್ಲ ಅಂದರೆ ಸಾಲ್ಟೇಜ್ ಆಗುತ್ತೆ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕರೆಕ್ಟಾಗಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ, ಕರೆಕ್ಟಾಗಿ ಅದಕ್ಕೆ ಬರುತ್ತೆ. ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಎಷ್ಟೊಂದು ಜನ, ತುಂಬ ಜನ ಟ್ರೈ ಮಾಡಿದ್ದಾರೆ, ಒಬ್ಬಟ್ಟು ಹೂರ್ಣ ಕಲ್ಸೋಕ್ಕೂ ಸರಿಯಾಗಿ ಬರಲ್ಲ, ಮಿಕ್ಸಿಗಳು ಹಾಳಾಗುತ್ತೆ, ಮಿಕ್ಸಿಗಳಲ್ಲಿ ರುಬ್ಬಕ್ಕೆ ಬರಲ್ಲ ಅಂತ ತುಂಬ ಜನಕ್ಕೆ ಇರುತ್ತೆ ಆ ಥರ ಪ್ರಾಬ್ಲಮ್ಸು. ಗ್ರೈಂಡ್ರಲ್ಲಿ ಹಾಕ್ಕೋತಾರೆ ಕೆಲವು ಜನ, ಮಿಕ್ಸಿ ಸ್ಟ್ರಕ್ ಆಗುತ್ತೆ. ಸೊ ಮಿಕ್ಸಿ ಬೇಡ, ಹಾಗೆ ನಾವು ಮಾಡ್ಕೋಬೋದು. ಈಗ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೈಮ್ ಇತ್ತು ಅಂದರೆ ಒಂದು 2 ಅವರ್ 3 ಅವರ್ ಚೆನ್ನಾಗಿ ನೆನೆಸ್ಬಿಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಹಬ್ಬಕ್ಕೆಲ್ಲ ಮಧ್ಯಾಹ್ನ ಅಡುಗೆ ಮಾಡಬೇಕು ಅಂದರೆ ಇದೊಂದು ಒಬ್ಬಟ್ಟು ಮಾತ್ರ ಲಾಸ್ಟಲ್ಲಿ ಮಾಡ್ಕೋತಾರಲ್ಲ, ಹಾಗೆ ನೀವು ಮಧ್ಯಾಹ್ನ ಮೇಲೆ ಮಾಡ್ತೀರಾ ಅಂದರೆ ಬೆಳಗ್ಗೆನೇ ಕಲಸಿಟ್ಕೊಂಬಿಡಿ. ಬೆಳಗ್ಗೆ ಎಲ್ಲದಕ್ಕಿಂತ ಫಸ್ಟ್ ಇದನ್ನು ಕಲಸಿಟ್ಕೊಂಬಿಟ್ರೆ ನೀವೆಲ್ಲ ಅಡುಗೆ ಪಲ್ಯಗಳು, ರೈಸು, ನೀವೇನೇನು ಮಾಡ್ತೀರೋ ಅಡುಗೆ ಹಬ್ಬಕ್ಕೆ ಅದೆಲ್ಲ ಮುಗಿಯೋ ಅಷ್ಟರಲ್ಲಿ ಚೆನ್ನಾಗಿ ನೆನ್ಕೊಂಬಿಡುತ್ತೆ. ಸೊ ಆವಾಗ ನಾವು ಒಂದು ಶೆಲ್ಫ್ ಮೇಲೆ ಆಗಲಿ, ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ಆಗಲಿ ಚೆನ್ನಾಗಿ ಅದನ್ನು ತಟ್ಟಬೇಕಾಗತ್ತೆ. ಅದು ನಾದಬೇಕು, ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ನಾವು ಎಷ್ಟು ಚೆನ್ನಾಗಿ ಕಲಿಸ್ಕೊತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಬೇಕಾದರೆ ಟ್ರೈ ಮಾಡಿ ನೀವು ಈ ಟೈಮ್ ಯುಗಾದಿ ಹಬ್ಬಕ್ಕೆ ಅಂತಲೇ ನಾನು ವೀಡಿಯೋಗೋಸ್ಕರನೇ ಮಾಡ್ತಾಯಿರೋದು. ಸೊ ಎಲ್ಲರಿಗೂ ಯೂಸ್ಫುಲ್ ಆಗಲಿ ಅಂತ ಮಾಡ್ತಾಯಿರೋದು. ಇಲ್ಲ ಅಂದರೆ ನಾನು ಹಬ್ಬದ ದಿನವೇ ಮಾಡ್ತಾಯಿದ್ದೆ. ಸೊ ಎಲ್ಲರಿಗೂ ಯೂಸ್ಫುಲ್ ಆಗಲಿ ಅಂತ ಮಾಡ್ತಾಯಿದ್ದೀನಿ.
ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋಣ, ಯಾಕೆಂದರೆ ನಾವು ರವೆ ಬಳಸಿದ್ದೀವಲ್ಲ, ಸೊ ಹಾಗಾಗಿ ಅದು ಎಳ್ಕೊಂಬಿಡುತ್ತೆ ರವೆ ನೀರೆಲ್ಲ ಅಲ್ವಾ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಕ್ವಾಂಟಿಟಿಯಲ್ಲೇ ಇಟ್ಕೋಬೇಕಾಗುತ್ತೆ. ಫಸ್ಟೇ ಆಯಿಲ್ನ ಹಾಕಿ ಮಿಕ್ಸ್ ಮಾಡ್ಕೊಬಿಡಿ. ನೋಡಿ, ಈ ರೀತಿ ಬರಬೇಕು ಹಿಟ್ಟು. ನೋಡಿ, ಇಷ್ಟು ಇವಾಗ ಯಾವ ರೀತಿ ಕಟ್ ಕಟ್ ಆಗ್ತಿದೆ ನೋಡಿ. ಈ ಥರ ಕಟ್ಟಾಗಬಾರ್ದು, ಚೆನ್ನಾಗಿ ನೆನಿಬೇಕಿದು. ಸೊ ಇವಾಗ ಮೇಲ್ಗಡೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಸ್ವಲ್ಪ ಆಯಿಲ್ನ ಸೇರಿಸ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸಿ ನೀಟಾಗಿ ಮೇಲೆ ಎಲ್ಲ ಕವರ್ ಮಾಡ್ಕೊಳ್ಳಿ. ಈ ರೀತಿ ಗಾಳಿ ಹೋಗದೇ ಇರೋಗೆ ಒಂದು ಕವರ್ ಆದರೂ ಕವರ್ ಕ್ಲೋಸ್ ಮಾಡಿ ಆದರೂ ಇಡಿ, ಇಲ್ಲ ಅಂದರೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಬಿಟ್ಬಿಡಿ. ನೋಡಿ, ನಾನು ಪ್ಲೇಟ್ ಕ್ಲೋಸ್ ಮಾಡಿ ಇವಾಗ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡೋಣ. ಈಗ ಚೆನ್ನಾಗಿ ಕುದೀತಾ ಇದೆ, ಇವಾಗ ಚೆನ್ನಾಗಿ ಬೇಯಬೇಕು ಅದು. ನೋಡಿ, ನಾನು ಒಂದು 1/4 ಕೆ ಜಿಗಿಂತ ಜಾಸ್ತಿ ಬೇಳೆ ತೊಗೊಂಡಿದ್ನಲ್ಲ, ಸೊ ಈಗ ನಮಗೊಂದು ಅರ್ಧ ಕೆ ಜಿ ಅಷ್ಟು ಬೆಲ್ಲ ಬೇಕಾಗುತ್ತೆ. ಸ್ವೀಟ್ ಚೆನ್ನಾಗಿರುತ್ತೆ ಬೇಸಿಗೆ ಟೈಮಲ್ಲಿ. ಸೊ ಹಾಳಾಗದೇ ಇರಬೇಕು ಅಂದರೆ, ಕೆಲವೊಂದು ಇವತ್ತು ಮಾಡಿ ನಾಳೆನೇ ಒಬ್ಬಟ್ಟು ತಿನ್ನಬೇಕು ಅಂದರೂ ಕೂಡ ಹಾಳಾಗ್ಬಿಡುತ್ತೆ. ಸೊ ಸ್ವಲ್ಪ ಸ್ವೀಟ್ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಹಾಳಾಗಲ್ಲ. ಸೊ ಇದನ್ನು ಪುಡಿ ಮಾಡಿಕೊಂಡು ನಾವು ಕರಗಿಸ್ಕೋಬೇಕು ಆಮೇಲೆ. ನೋಡಿ, ಈಗ ನಾನು ಎಲ್ಲ ಪುಡಿ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪನೇ ಸ್ವಲ್ಪ, ಅಂದರೆ ಒಂದು ಬೌಲಲ್ಲಿ ನಮಗೆ ಒಂದು ಅರ್ಧ ಬೌಲಷ್ಟು ನೀರನ್ನು ಸೇರಿಸಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಅದರಲ್ಲಿ ಕಲ್ಲು ಕಸ ಏನಾದರೂ ಇರುತ್ತೆ, ಗಲೀಜಿರುತ್ತೆ, ಅದೆಲ್ಲ ಸೋಸ್ಕೋಬೋದು. ಡೈರೆಕ್ಟಾಗಿ ಹಾಕ್ಕೊಂಡ್ರೆ ನಾವು ಒಬ್ಬಟ್ಟು ತಿನ್ನುವಾಗ ಕಲ್ಲು ಬಾಯಿಗೆ ಕೂಡ ಸಿಗುತ್ತೆ, ಅದು ಬಾಯಲ್ಲಿ ತಿನ್ನಬೇಕು ಅನ್ನೋ ಫೀಲ್ ಬರಲ್ಲ. ಆಮೇಲೆ ಆ ಒಬ್ಬಟ್ಟು ತಿನ್ನೋ ಆಸೆನೇ ಹೋಗ್ಬಿಡುತ್ತೆ ಬಾಯಲ್ಲಿ ಕಲ್ಲು ಸಿಕ್ಬಿಡ್ತು ಅಂದರೆ. ಸೊ ಕರಗಿಸ್ಕೊಳ್ಳೋಣ ಇದನ್ನು, ಸ್ವಲ್ಪ ನೀರನ್ನು ಸೇರಿಸಿ ಕರಗಿಸ್ಕೊಳ್ಳೋಣ. ನೋಡಿ, ನಾನು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಈ ಮೇಲ್ಮೇಲೆ ನೊರೆ ನೊರೆ ಬರುತ್ತಲ್ವ, ಸೊ ಅದನ್ನು ಈ ರೀತಿ ತೆಕ್ಕೊಂಬಿಡಿ. ಆಗಾಗ ಕುಕ್ಕರ್ಗೆಲ್ಲ ಹಾಕಿ ಬೇಯಿಸೋಕ್ಕೆ ಹೋಗ್ಬಿಡಿ, ಈ ರೀತಿಯೇ ಪಾತ್ರೆಯಲ್ಲೇ ಬೇಯಿಸ್ಕೋಬೇಕು. ನೋಡಿ, ಈಗ ನಮಗೆ ಒಂದು 3/4% ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಗೊತ್ತಾಗುತ್ತೆ ನಮಗೆ ಕಾಳು ಮಧ್ಯದಲ್ಲಿ ವೈಟ್ ಭಾಗ ಕಾಣ್ತಾ ಇರುತ್ತಲ್ವ, ಸೊ ಆವಾಗ ಬೆಂದಿರಲ್ಲ ಅಂತ. ಸೊ ಇನ್ನೂ ಬೇಯಬೇಕು ಇದು. ಸೊ ಈ ಥರ ಮೇಲೆ ವೈಟ್ ವೈಟ್ ಬರುತ್ತಲ್ಲ, ಅದೆಲ್ಲ ತೆಕ್ಕೊಂಬಿಡಿ. ಸೊ ಹಳ್ಳಿ ಕಡೆ ಎಲ್ಲ ಏನು ಮಾಡ್ತಾರೆ, ಕಲ್ಲು ರುಬ್ಬೋ ಕಲ್ಲು ಎಲ್ಲ ಇರುತ್ತೆ, ಆರಾಮಾಗಿ ರುಬ್ಕೊಂಡ್ಬಿಡ್ತಾರೆ. ಸೊ ಸಿಟಿಯಲ್ಲಿ ಗ್ರೈಂಡರ್ಗಳಿಗೆ ಹಾಕಬೇಕು, ಇಲ್ಲ ಅಂದರೆ ಮಿಕ್ಸಿಗೆ ಹಾಕ್ಕೋಬೇಕು. ಸೊ ಗ್ರೈಂಡ್ರಲ್ಲೂ ಸ್ವಲ್ಪ ನೀರು ಸೇರಿಸಿ ಸೇರಿಸಿ ರುಬ್ಕೋತಾ ಇರ್ತೀವಿ. ಮಿಕ್ಸಿಯಲ್ಲಂತೂ ತಿರ್ಗೋದೇ ಇಲ್ಲ, ಆ ರೀತಿ ಆಗುತ್ತೆ. ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಇರೋ ಮಿಕ್ಸಿಗಳಾದರೆ ಚೆನ್ನಾಗಿ ರುಬ್ತಾರೆ. ಸೊ ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಅಷ್ಟೊಂದು ಕ್ವಾಲಿಟಿ ಇರೋದು ತೊಗೊಳಕ್ಕಾಗಲ್ಲ. ಸೊ ಹಾಗಾಗಿ ನಮಗೆ ರುಬ್ಬೋದಕ್ಕೂ ಕಷ್ಟ ಆಗುತ್ತೆ ಈ ಬೇಳೆ ಎಲ್ಲ ರುಬ್ಬಬೇಕು ಅಂದರೆ. ಸೊ ನಿಮಗೆ ಇವತ್ತು ಅದರಲ್ಲಿ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ, ಯಾವ ರೀತಿ ಮಾಡ್ಕೋಬೋದು ಮಿಕ್ಸಿ ಯೂಸ್ ಮಾಡ್ದೇನೆ ಅಂತ. ಆ ರೀತಿ ಮಾಡ್ಕೊಳ್ಳಿ.
ಹಾಗೆ ನಾನಿವಾಗ ಬೆಲ್ಲ ಕುದಿಸೋಕೆ ಇಟ್ಕೊಡ್ತಾ ಇದ್ದೀನಿ ಸ್ಟವ್ ಮೇಲೆ. ನೋಡಿ, ಈಗ ಬೆಂದಿದೆ ನಮಗೆ. ನೋಡಿ, ಕಾಳು ಎಲ್ಲ ಬೇಳೆ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಸ್ವಲ್ಪ ಕಡಲೆಬೇಳೆ ಸ್ವಲ್ಪ ಗಟ್ಟಿ ಇರುತ್ತೆ, ತೊಗರಿಬೇಳೆ ಬೇಗ ಬೆಂದ್ಬಿಡುತ್ತೆ. ಸೊ ಇವಾಗ ಆಫ್ ಮಾಡ್ಕೊಳ್ಳೋಣ ಸ್ಟವ್ನ. ಹಾಗೆ ನಮಗೆ ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ, ಸೋಸ್ಕೋಬೇಕು. ಆಮೇಲೆ ಈ ರೀತಿ ಒಂದು ಸ್ಟ್ರೈನರ್ ತೊಗೊಂಡು ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಬೇಳೆ ಬೇಯಿಸ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ಕೊಂಡ್ರೆ ನಮಗೆ ಬೇಳೆ ಸಪ್ರೇಟಾಗಿ ಸಿಗುತ್ತೆ, ನೀರೆಲ್ಲ ಒಂದಕ್ಕೆ ಹೋಗುತ್ತೆ. ಸೊ ನೀರನ್ನು ವೇಸ್ಟ್ ಮಾಡಬೇಡಿ, ಅದರಲ್ಲಿ ಸಾಂಬಾರು ರಸಂ ಮಾಡ್ಬೋದು, ಬೇಳೆ ಒಬ್ಬಟ್ಟು ಸಾಂಬಾರು ಅಂತ ಹೇಳ್ತಾರಲ್ಲ ಅದು ಮಾಡ್ಬೋದು. ನೀರು ಸ್ವಲ್ಪ ಕೂಡ ಇರಬಾರ್ದು, ಆ ರೀತಿ ಎಲ್ಲ ನೀರು ಹೋಗಬೇಕು. ಒಂದೆರಡು ನಿಮಿಷ ಬಿಡಿ ಹಾಗೆ. ಈಗ ಸ್ಟವ್ ಆನ್ ಮಾಡಿಕೊಂಡು ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ. ಸೊ ನಾವೀಗ ಏನು ಸೋಸ್ ಇಟ್ಕೊಂಡಿದ್ದೀವಿ ಬೇಳೆನ, ಸೊ ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಸಿಯಾಗಿ ಫಾಸ್ಟಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಈಗ ನಾವು ಬೆಲ್ಲದ ನೀರು ಸೋಸ್ಕೊಳ್ಳೋಣ. ನೋಡಿ ಎಷ್ಟು ಕಸ ಇದೆ ಅಂತ. ಹೀಗೆ ಹಾಕ್ಕೊಂಡು ತಿಂದ್ಬಿಟ್ರೆ ಇಷ್ಟು ಕಸ ನಮ್ಮ ದೇಹಕ್ಕೆ ಸೇರುತ್ತೆ. ಮಕ್ಕಳಿಗೆ, ಅದರಲ್ಲೂ ಗಂಡು ಮಕ್ಕಳಿಗೆಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ. ಹೆಣ್ಮಕ್ಳಿಗೆ ಕಲ್ಲು ತಿಂದರೂ ಅರಗಿಸ್ಕೊಳ್ಳೋ ಶಕ್ತಿ ಕೊಟ್ಟಿರ್ತಾನೆ ದೇವರು, ಆದರೆ ಗಂಡು ಮಕ್ಳಿಗೆ ಅಷ್ಟು ಶಕ್ತಿ ಕೊಟ್ಟಿರಲ್ಲ, ಕಲ್ಲು ತಿಂದರೂ ಅರಗಿಸ್ಕೊಳ್ಳೋ ಶಕ್ತಿ ಕೊಟ್ಟಿರಲ್ಲ. ಸೊ ಆದರೆ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ಬಿಡುತ್ತೆ, ಕಿಡ್ನಿ ಸ್ಟೋನ್ಸ್ ಆಗುತ್ತೆ, ಆಮೇಲೆ ಯೂರಿನ್ ಪಾಸ್ ಆಗೋಕೆ ಕಷ್ಟ ಆಗುತ್ತೆ, ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಬೆಲ್ಲನ ನೀಟಾಗಿ ಸೋಸ್ಕೊಂಡು ಹಾಕ್ಕೊಳ್ಳಿ. ಮಕ್ಕಳು, ಗಂಡು ಮಕ್ಕಳು ಮನೇಲಿ ಇದ್ದೇ ಇರ್ತಾರಲ್ವಾ, ಸೊ ಈ ರೀತಿ ಸೋಸ್ಕೊಂಡು ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಕೈ ಬಿಡದೆ ಚೆನ್ನಾಗಿ ತಿರುಗಿಸ್ಕೊಂಡು ಅದರಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಇದಾಗುತ್ತೆ. ಗಟ್ಟಿ ಆದಮೇಲೆ ಪ್ರಾಸೆಸ್ ತೋರಿಸ್ತೀನಿ. ಈಗ ನಾವು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಳ್ಳೋಣ. ಏಲಕ್ಕಿ ಫ್ಲೇವರ್ ಇದ್ರೇ ಅದು ಸ್ವೀಟ್ಗೆ ಒಂದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಹಾಗೆ ಸ್ಮೆಲ್ ಚೆನ್ನಾಗಿರುತ್ತೆ. ಏಲಕ್ಕಿ ಹಾಗೆ ಒಂದೆರಡು ಲವಂಗ ಹಾಕಿ ಪುಡಿ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಒಬ್ಬಟ್ಟು ಫ್ಲೇವರು. ಒಂದು 10 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡ್ರೆ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಆಗಾಗ ಸ್ವಲ್ಪ ತಿರುಗಿಸ್ತಾ ಇದ್ದರೆ ಸಾಕು. ನೋಡಿ, ಈ ರೀತಿ ಗಟ್ಟಿ ಆಗುತ್ತೆ. ನೋಡಿ, ಇವಾಗ ಗಟ್ಟಿ ಆಗಿದೆ. ಇನ್ನೊಂದು 5 ನಿಮಿಷ ಬಿಡೋಣ ಅಷ್ಟೇ. ಆಮೇಲೆ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ.
ನೀವು ಬೇಕಾದರೆ ಬೇಳೆನ ಸ್ವಲ್ಪ ನೆನೆಸಿಬಿಟ್ಟು ಬೇಕಾದ್ರೂ ಬೇಯಿಸ್ಕೋಬಹುದು, ಸಾರಿ, ಇಲ್ಲ ಅಂದರೆ ಹಾಗೇನೂ ಬೇಯಿಸ್ಬೋದು. ಈಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ ನಾನು. ಸೊ ತಣ್ಣಗಾಗಲಿ ಸ್ವಲ್ಪ. ಇವಾಗ ತಣ್ಣಗಾಗಿದೆ. ಇವಾಗ ನೋಡಿ, ನಾನು ಈ ರೀತಿ ಒಂದು ಸ್ಟ್ರೈನರ್ ತೊಗೊಳ್ಳಿ, ಹಾಗೆ ಒಂದು ಪಾತ್ರೆ ತೊಗೊಂಡು ಇದ್ರ ಮೇಲೆ ಇಟ್ಕೊಳ್ಳಿ. ಈಗ ನೋಡಿ, ನಾನು ಸ್ವಲ್ಪ ಇದರಲ್ಲಿ ಹಾಕ್ಕೊಳ್ಳೋಣ. ಈ ರೀತಿ ಹಾಕ್ಕೊಂಡು ಈ ರೀತಿ ಒಂದು ಕಪ್ಪು ಒಂದು ಬೌಲ್ ಏನಾದ್ರು ತೊಗೊಂಡು ಈ ರೀತಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಆಯಿತಾ? ಈ ರೀತಿ ಮ್ಯಾಶ್ ಮಾಡಿಕೊಂಡ್ರೆ ನಮಗೆ ನೀವು ಬಿಸಿ ಇದ್ದಾಗ ಬೇಕಾದರೂ ಮಾಡ್ಕೋಬೋದು. ತುಂಬ ಬಿಸಿ ಇದ್ದರೆ ಕೈ ಸುಡುತ್ತೆ ಅಂತ ಸ್ವಲ್ಪ ತಣ್ಣಗೆ ಬೆಚ್ಚಗೆ ಇದ್ದಾಗ ಮಾಡ್ಕೊಳ್ಳಿ. ನಮಗೆ ಫುಲ್ ಎಲ್ಲ ಈ ಥರ ಕೆಳಗಡೆ ಬರುತ್ತೆ. ಈಗ ನೋಡಿ ಯಾವ ಥರ ಬಂದಿದೆ ಅಂತ. ಸ್ವಲ್ಪ ಕೂಡ ಗಂಟಿಲ್ಲದೆ, ಒಂದು ಕಾಳು ಬೇಳೆ ಇಲ್ಲದೆ ನೀಟಾಗಿ ನಮಗೆ ಈ ರೀತಿ ಬರುತ್ತೆ. ಸೊ ನಾವಿದನ್ನು ನಮಗೆ ಯಾವ ರೀತಿ ಶೇಪಲ್ಲಿ ಬೇಕೋ ಆ ರೀತಿ ಉಂಡೆ ಮಾಡಿ ಇಟ್ಕೋಬೇಕು ಈ ರೀತಿ. ಸೊ ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ನೋಡಿ, ಈಗ ಎಲ್ಲದನ್ನು ಈ ರೀತಿ ಮಾಡ್ಕೊಂಡಿದ್ದೀನಿ. ನಮಗೆ ಒಂಚೂರು ಕೂಡ ಅದ್ರಲ್ಲಿ ಗಟ್ಟಿ ಏನು ಸಿಗಲ್ಲ, ನೀಟಾಗಿ ರೆಡಿಯಾಗಿದೆ. ಸೊ ಇದನ್ನು ಈಗ ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಹಿಟ್ಟು ಇವಾಗ ಈ ಥರ ಇದೆ. ನೋಡಿ, ಈ ಥರ ಚೆನ್ನಾಗಿ ನೆಂದಿದೆ ಒಂದೆರಡು ಅವರು. ಸೊ ಇವಾಗ ನಮಗೆ ಸ್ವಲ್ಪ ಎತ್ಕೊಂಡು ನೋಡಿದಾಗಲೂ ಕಟ್ಟಾಗಬಾರ್ದು, ಈ ಥರ ಕಟ್ಟಾಗಬಾರ್ದು. ಸೊ ಚೆನ್ನಾಗಿ ನಾವು ನಾದ್ಕೋಬೇಕಾಗತ್ತೆ ಇದನ್ನು. ಒಂದು 5 ನಿಮಿಷ ಆಗಲಿ, 2-3 ನಿಮಿಷ ಆಗಲಿ ಚೆನ್ನಾಗಿ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾದ್ಕೊಳ್ಳೋಣ. ಈಗ ಚೆನ್ನಾಗಿ ನಾದ್ಕೊಳ್ಳೋಣ. ಚೆನ್ನಾಗಿ ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ ಹಿಟ್ಟು. ಯಾರ್ಯಾರು ಒಬ್ಬಟ್ಟು ಮಾಡಬೇಕು ಇವಾಗ ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಅಂದರೆ ಒಬ್ಬಟ್ಟೆ ಮಾಡ್ತಾರೆ ಎಲ್ಲರೂ. ಸೊ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಸೊ ನೀವು ಈ ರೀತಿ ಮಾಡ್ಕೊಂಡು ನೋಡಿ ಎಷ್ಟು ಈಸಿಯಾಗಿ ನಿಮಗೆ ಒಬ್ಬಟ್ಟು ಮಾಡೋಕ್ಕೆ ಬರುತ್ತೆ ಅಂತ. ಸ್ವಲ್ಪ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಮೇಲ್ಮೇಲೆ ಸ್ವಲ್ಪ ನಾದ್ಕೊಳ್ಳಿ ಈ ರೀತಿ. ಈಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈಗ ನೋಡಿ, ನಾವು ಹೂರ್ಣನ ನಾವು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊಳ್ಳೋಣ. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲೂ ಎಷ್ಟು ಚೆನ್ನಾಗಿ ಹೂರ್ಣ ರೆಡಿಯಾಗಿದೆ ನೋಡಿ. ನಮಗೆ ಯಾವ್ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ರೀತಿ ರೌಂಡಾಗಿ ಮಾಡಿಟ್ಕೊಳ್ಳೋಣ ಎಲ್ಲದನ್ನು. ನಿಮಗೆ ದೊಡ್ಡ ಸೈಜಲ್ಲಿ ಬೇಕು ಅಂದರೆ ದೊಡ್ಡ ದೊಡ್ಡದಾಗಿ ಉಂಡೆ ಮಾಡ್ಕೊಳ್ಳಿ, ಮೀಡಿಯಮ್ ಸೈಜಲ್ಲಿ ಬೇಕು ಅಂದರೆ ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ.
ಎಲ್ಲದು ಒಂದೇ ಸೈಜಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಎಲ್ಲದನ್ನು ಮಾಡಿಟ್ಕೊಳ್ಳೋಣ. ಮಾಡಿಟ್ಕೊಂಡ್ರೆ ನಾವು ಹಿಟ್ಟೆಲ್ಲ ನಾವು ಎತ್ಕೊಂಡು ಮಾಡುವಾಗ ಕೈಗೆ ಅಂಟಿರುತ್ತಲ್ವ, ಸೊ ನಾವು ಮತ್ತೆ ಮತ್ತೆ ಉಂಡೆ ಮಾಡ್ಕೋಬೇಕು ಅನ್ನೋ ಟೆನ್ಷನ್ ಇರಲ್ಲ. ಸೊ ಫಸ್ಟೇ ನಾವು ಉಂಡೆ ಮಾಡಿ ಇಟ್ಕೊಂಡ್ಬಿಡೋಣ. ಆವಾಗ ಆರಾಮಾಗಿ ತೆಕ್ಕೊಂಡು ನಾವು ಈಸಿಯಾಗಿ ಮಾಡ್ಕೋಬೋದು ಫಾಸ್ಟಾಗಿ. ಯಾಕೆಂದರೆ ತವಾ ಬಿಸಿ ಆದಮೇಲೆ ಒಂದಾದ್ಮೇಲೆ ಒಂದು ಹಾಕ್ತಾ ಇರಬೇಕು. ಸೊ ನಾವು ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಎಲ್ಲದನ್ನು ಹಾಕೋದಕ್ಕೆ ಪಾತ್ರೆ ಆಗಿರ್ಬೋದು, ಎತ್ತೋದಕ್ಕೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡಿ. ಹಾಗೆ ನಾನಿಲ್ಲಿ ತವಾ ಕೂಡ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ. ಹಾಗೆ ನೋಡಿ, ಬಟರ್ ಪೇಪರ್ ತೊಗೊಳ್ಳಿ ಈ ಥರ. ಸೊ ಇಲ್ಲ ಅಂದರೆ ನೀವು ನಾವು ಆಯಿಲ್ ಪ್ಯಾಕೆಟ್ ಕವರ್ ಇರುತ್ತಲ್ಲ, ಅದನ್ನಾದರೂ ಯೂಸ್ ಮಾಡ್ಬೋದು. ಅದು ಕೂಡ ಇಲ್ಲ ಅಂದರೆ ನಮಗೆ ಬಾಳೆ ಎಲೆ ಸಿಗುತ್ತಲ್ಲ, ಬಾಳೆ ಎಲೆ, ಊಟ ಮಾಡೋ ಎಲೆ, ಅದನ್ನು ಸ್ವಲ್ಪ ತೆಕ್ಕೊಂಡು ಬಾಡಿಸ್ಬಿಟ್ಟು ಸ್ವಲ್ಪ ಬಿಸಿಯಲ್ಲಿ ಅದನ್ನು ಕೂಡ ಯೂಸ್ ಮಾಡಿ. ಹಿಂದ್ಗಡೆ ಒಂದು ದಿಂಡಿರುತ್ತಲ್ಲ, ಅದನ್ನು ತೆಗೆದುಬಿಟ್ಟು ಯೂಸ್ ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಬೋದು. ಹಾಗೆ ನೋಡಿ, ನಮಗೆ ಈ ಬಟ್ಟೆಗಳಿಗೆಲ್ಲ ಕವರ್ ಬರುತ್ತಲ್ಲ ಈ ರೀತಿ. ಸೊ ಈ ರೀತಿದೊಂದು ಕವರ್ ಇಟ್ಕೊಳ್ಳಿ. ಈ ರೀತಿ ನಮಗೆ ಕಾಣಿಸ್ಬೇಕು ಅಂದರೆ ಆ ಥರ ಇರೋ ಕವರ್ ಒಂದು ಇಟ್ಕೊಳ್ಳಿ. ಈಗ ಮಾಡೋದು ನೋಡೋಣ. ಫಸ್ಟು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಸ್ವಲ್ಪ ಕೈಗೆ, ನಮಗೆ ಕೈಗೆ ಅಂಟದೇ ಇರೋ ಥರ. ಸೊ ನಾವು ಈಗ ಹಿಟ್ಟನ್ನು ನೋಡಿ ಈ ರೀತಿ ತೆಕ್ಕೋಬೇಕು. ಈಗ ಈ ಥರ ತೆಕ್ಕೊಂಡ್ರೆ ನಮಗೆ ಈ ರೀತಿ ಬರಬೇಕು. ನೋಡಿದ್ರಲ್ಲ, ಈ ರೀತಿ ತೆಕ್ಕೊಂಡ್ರೆ ನೋಡಿ, ಈ ರೀತಿ ಸ್ವಲ್ಪ ತಟ್ಕೊಂಡ್ಬಿಟ್ಟು ನಾವು ಆಮೇಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಉಂಡೆಗಳನ್ನ, ಸೊ ಇದನ್ನು ಈ ರೀತಿ ಸೇರಿಸ್ಕೊಳ್ಳೋಣ. ನಿಮಗೆ ತುಂಬ ತೆಳುವಾಯಿತು, ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಮಾಡು ಇಟ್ಟಾಗಲೇ ಸ್ವಲ್ಪ ಅದಕ್ಕೆ ಹಿಟ್ಟನ್ನು ಬೆರೆಸಿ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ತಿಕ್ನೆಸ್ ಬೇಕಾದರೂ ಮಾಡ್ಕೋಬೋದು. ಹಾಗೆ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೋಡಿ, ಬನಾನಾ ಲೀಫು ನನಗೆ ಕೇಳಿದೆ ಶಾಪಲ್ಲಿ ಸಿಕ್ಕಿಲ್ಲ. ಇಲ್ಲಾಂದರೆ ನಮಗೆ ಪ್ಲಾಸ್ಟಿಕ್ ಬನಾನಾ ಶೀಟ್ ಇರುತ್ತಲ್ಲ, ಈ ಮದುವೆ ಮನೆಗಳಲ್ಲೆಲ್ಲ ಊಟ ಎಲ್ಲ ಕೊಡ್ತಾರಲ್ಲ, ಸೊ ಅದರಲ್ಲೂ ಕೂಡ ಮಾಡ್ಬೋದು. ನೋಡಿ, ಈಗ ಇದು ಹಾಕ್ಕೊಂಡಿದ್ದೀನಿ. ಸೊ ಈಗ ಸ್ವಲ್ಪ ಮೇಲೆ ಆಯಿಲ್ ಹಾಕಿ ಈ ಥರ ನಮಗೆ ಕಾಣಿಸ್ಬೇಕು ಒಳಗಡೆ ಯಾವ್ಯಾವ ಥರ ಇದೆ ಅಂತ. ಸೊ ಇದನ್ನು ಒಂದೇ ರೀತಿ ಇಲ್ಲಿ ಫಸ್ಟ್ ಮಿಡಲಲ್ಲಿ ಇದು ಮಾಡ್ಕೊಳ್ಳಿ, ಹಾಗೆ ಈ ಥರ ಮಾಡ್ಕೊಳ್ಳಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಗಲ ನೀವು ನೀಟಾಗಿ ತಿರುಗಿಸ್ಕೋಬೋದು ಈ ರೀತಿ. ಸೊ ಆ ಕಡೆ ಈ ಕಡೆ ಎಲ್ಲೂ ಹೋಗದೆ ನಮಗೆ ಎಷ್ಟು ತಿಕ್ನೆಸ್ ಬೇಕು ಅಂದರೆ, ನಿಮಗೆ ತುಂಬ ತೆಳು ಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ದಪ್ಪ ಬೇಕು ಅಂದರೆ ಇನ್ನೂ ದಪ್ಪ ಮಾಡ್ಕೊಳ್ಳಿ. ಸೊ ನಮಗೆ ಎಷ್ಟು ಬೇಕಾದ್ರೂ ಹೇಳ್ಕೊಬೋದು ಈ ರೀತಿ. ಬಟ್ ಹೂರ್ಣನೂ ಹಿಟ್ಟು ಎರಡು ಒಂದೇ ಕರೆಕ್ಟಾಗಿ ಅಳತೆಯಲ್ಲಿರಬೇಕು, ಒಂದೇ ಅದಕ್ಕಿದ್ರೆ ಈ ಥರ ಬರುತ್ತೆ. ಈಗ ಪೇಪರ್ ತೆಗಿತೀನಿ ನೋಡಿ, ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ.
ಸೊ ಈಗ ನಾವು ಸ್ವಲ್ಪ ಮೇಲೆ ಒಂದೆರಡು ಮೂರು ಡ್ರಾಪ್ ಆಯಿಲ್ ಹಾಕಿ ಈಗ ತವ ಮೇಲೆ ಹಾಕೋಣ. ನೋಡಿ, ಈಗ ತವ ಮೇಲೆ ಹಾಕ್ಕೊಂಡಿದ್ದೀನಿ ನಾನು ಒಂದು ಮಾಡಿಬಿಟ್ಟು. ಈಗ ನಿಧಾನಕ್ಕೆ ನಾವು ತಿರುಗಿಸಿ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬುತ್ತೆ, ಹಾಗೆ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಗೊತ್ತಾ. ಸೊ ಈ ರೀತಿ ನೀವು ಯುಗಾದಿ ಹಬ್ಬಕ್ಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ ನೋಡಿ, ನಿಮಗೆ ತುಂಬ ಚೆನ್ನಾಗಾಗುತ್ತೆ ಇದು. ಈ ರೀತಿ ಹಿಟ್ಟು ಚೆನ್ನಾಗಿ ನೆನಿಬೇಕು, ಆವಾಗಲೇ ಈ ಥರ ಬರುತ್ತೆ, ಪೂರಿ ಥರ ಬಂದ್ಬಿಡತ್ತೆ. ಸೊ ಹಿಟ್ಟು ಚೆನ್ನಾಗಿ ನೆಂದಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ಎಲ್ಲ ಸೈಡು ನೀಟಾಗಿ ಬೇಯಿಸ್ಕೋಬೇಕು. ಸೊ ಎರಡು ಸೈಡು ನೀಟಾಗಿ ಬೆಂದಿದೆ ಇವಾಗ. ಸೊ ಇವಾಗ ನಾವು ಇದನ್ನು ಮಾಡಿಬಿಟ್ಟು ಒಂದ್ರ ಮೇಲೆ ಒಂದು ಹಾಕ್ಬಿಡಿ. ಸೊ ಒಂದೊಂದನ್ನೇ ಹಾಗೆ ಒಂದು ಪ್ಲೇಟಲ್ಲೋ ಯಾವುದಾದ್ರೂ ಬೇಷನಲ್ಲಿ ರೌಂಡಾಗಿರೋದ್ರಲ್ಲಿ ಸಪ್ರೇಟ್ ಸಪ್ರೇಟಾಗಿ ಒಂದೊಂದನ್ನೇ ಇಡಿ ಸ್ವಲ್ಪ ಹೊತ್ತು. ಈಗ ಮಡ್ಚ್ಕೊಂಡ್ಬಿಟ್ಟು ನಾನು ಹೀಗೇ ತೆಕ್ಕೊಂಡು ಹೀಗೆ ಎತ್ಕೊಂಡು ನಾವು ಒಂದು ಬೇಷನಲ್ಲಿ ಸೈಡಲ್ಲಿ ಹೀಗೆ ಜೋಡಿಸ್ಕೊಂಡು ಹೋಗೋಣ. ಸ್ವಲ್ಪ ಒಣಗಬೇಕು, ಒಂದು 5 ನಿಮಿಷ ಬಿಟ್ಟರೆ ಚೆನ್ನಾಗಾಗುತ್ತೆ. ಇಲ್ಲ ಒಂದ್ರ ಮೇಲೊಂದು ಹಾಕಿದ್ರೆ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ನಾನು ಹಾಗೆ ಇನ್ನೊಂದು ಕೂಡ ಮಾಡಿ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ರೌಂಡಾಗಿ ನೀಟಾಗಿ ತೆಳುವಾಗಿ ಬಂದಿದೆ. ನಾವು ಒಂದೇ ಒಂದ್ಸಲಿ ನಾನು ಆವಾಗಲೇ ತೋರಿಸ್ದಂಗೆ ಅದೇ ರೀತಿ ತೆಕ್ಕೊಂಡ್ರೆ ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ಬರುತ್ತೆ. ಕರೆಕ್ಟಾಗಿ ಹಿಟ್ಟನ್ನು ನಾವು ಅಳತೆಯಿಂದ ಮಾಡ್ಕೊ. ನೋಡಿ, ಎಲ್ಲ ಒಬ್ಬಟ್ಟು ಕೂಡ ಯಾವ ರೀತಿ ಪೂರಿ ಥರ ಉಬ್ತಾ ಇದೆ, ಅಷ್ಟು ಚೆನ್ನಾಗಿ ಬರುತ್ತೆ. ಹಿಟ್ಟು ಚೆನ್ನಾಗಿ ನೆಂದಿದ್ರೆ ಮಾತ್ರನೇ ಆ ಥರ ಬರುತ್ತೆ. ತುಂಬ ಟೇಸ್ಟಿಯಾಗಿ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಇದು ಕೂಡ ರೆಡಿ ಆಯಿತು. ಸೊ ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ಸೊ ನಿಮ್ಗೆ ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ಹಿಟ್ಟನ್ನ ಈ ರೀತಿ ಮಾಡ್ಕೊಂಡು ಮಾಡಿಕೊಂಡು ನೀವು ಈ ರೀತಿ ಸಮ ಮಾಡಿಕೊಂಡು ಆಮೇಲೆ ನಾವು ಈ ರೀತಿ ತೆಕ್ಕೋಬೇಕು. ಸೊ ಈ ಥರ ತೆಕ್ಕೊಂಡಾಗ ಅಷ್ಟೇ ನಮ್ಗೆ ಕರೆಕ್ಟಾಗಿ ಒಂದು ಅಳತೆಗೆ ಸೈಜ್ಗೆ ಸಿಗುತ್ತೆ. ಇಲ್ಲ ಅಂದರೆ ಆ ಸೈಜಿಗೆ ಸಿಗಲ್ಲ. ನೀವು ಹೀಗೆ ತೆಕ್ಕೊಂಡ್ರೆ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ ಈಗ ತೆಕ್ಕೊಂಡ್ರೆ. ಸೊ ಎಲ್ಲದನ್ನು ಈ ಥರ ಮಾಡಿಬಿಟ್ಟೆ ನೀವು ಈ ಥರ ಸಮ ಮಾಡಿಕೊಂಡು ಆಮೇಲೆ ಈ ರೀತಿ ತೆಕ್ಕೊಂಡ್ರೆ ನಮ್ಗೆ ಈ ರೀತಿ ಒಂದು ಉಂಡೆ ಬರುತ್ತೆ. ಒಬ್ಬಟ್ಟು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ಹಾಗೆ ಎಷ್ಟು ಈಸಿಯಾಗಿ ಚೆನ್ನಾಗಿ ಮಾಡ್ಕೋಬೋದು ಅಂತ ಗೊತ್ತಾಯ್ತಲ್ವ. ಸೊ ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತ ನೋಡಿದ್ರಲ್ವ. ಈ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ಇದೆಲ್ಲರೂ ತಪ್ಪದೆ. ಹಾಗೆ ನೋಡಿ, ನಾನು ಇವಾಗ ಒಂದು 10 ಪೀಸಷ್ಟು ಮಾಡಿದ್ದೀನಿ. ಎಷ್ಟು ತೆಳು ಲೇಯರ್ ಬಂದಿದೆ ನೋಡಿ. ಹಿಟ್ಟು ಕೂಡ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ತೆಳುಗಿದೆ. ಸೊ ಇವಾಗ ಟೇಸ್ಟ್ ಮಾಡಿ ನೋಡೋಣ. ಈ ರೀತಿ ತುಪ್ಪನೋ ಕಾಯಿ ಹಾಲು ಏನಾದರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿ ಕರೆಕ್ಟಾಗಿದೆ. ಸ್ವೀಟು ಎಲ್ಲ ಅದ್ಭುತವಾಗಿದೆ. ಒಂದು ತಿನ್ನೋರು ಒಬ್ಬಟ್ಟು ಇಷ್ಟ ಇಲ್ಲ ಅನ್ನೋರು 2-3 ತಿಂತಾರೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಇದೆ. ಸೊ ವಿಡಿಯೋ ಫುಲ್ಲು ನೋಡಿ, ಹಾಗೆ ತಪ್ಪದೆ ಮಾಡಿ ಹಬ್ಬಕ್ಕೆ, ತುಂಬ ಚೆನ್ನಾಗಿದೆ.
ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you for watching. Next ವಿಡಿಯೋದಲ್ಲಿ ಸಿಗೋಣ ಮತ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋ ಒಬ್ಬಟ್ಟು ಸಾಂಬಾರು ಮಾಡೋದು ಹೇಗೆ ಅಂತ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಬೋದು. Thank you for watching.